CT Ravi ಅವರೇ, ನೋಡಿದೆ, ಬಹಳ ಅದ್ಭುತವಾಗಿತ್ತು ತಮ್ಮ ಒಂದು ವಿಡಿಯೋ ಚಿತ್ರೀಕರಣ. ಸೇಮ್ ನೀವೆಲ್ಲ ಮೋದಿ ಫಾಲೋವರು, ಮೋದಿ ಏನೇ ಮಾಡಿದ್ರು ಫೋಟೋ ತೆಗೆಸ್ಕೊಂತಾರಲ್ಲ, ಹಂಗೆ ನೀವು ಒಂದು ದೇವಸ್ಥಾನದ ಒಂದು ಕಾರ್ಯಕ್ರಮದಲ್ಲಿ, ಸ್ವಚ್ಛಗೊಳಿಸುವಂತ ಒಂದು ಕಾರ್ಯಕ್ರಮದಲ್ಲಿ ತಾವು ಫೋಟೋ ಹೊಡೆಸ್ಕೊಂಡಿದ್ದು, ಆ ವಿಡಿಯೋ ಎಲ್ಲ ನೋಡಿದೆ, ಭಾರಿ ಚೆನ್ನಾಗಿತ್ತು.
ಮೊಹಮ್ಮದ್ ಅಕ್ಬರ್ ಕಲ್ಯಾಣ ಮಂಟಪದ ಮುಂಭಾಗ ಕಸನ ಬಾಟಿ. ಹಲೋ ಓ ಮಾಮ್ ನನ್ ಬಿಡಕ್ಲ. ಬಂದೆ ಬಂದೆ.
ಅಧಿಕಾರ ಕಳ್ಕೊಂಡಿದ್ದೀರಾ, ಆ ನೀರಿಂದ ಹೊರಗೆ ತೆಗೆದಿರೋ ಮೀನ್ ತರ ಆಗ್ಬಿಟ್ಟಿದ್ದೀರಾ ನೀವು ಬಿಜೆಪಿಯವರು. ನನಗೆ ಯಾವ್ದು ಪಕ್ಷ ಬೇಡ ct Ravi ಅವರೇ. ಕೊನೆ ಸಮಯದಲ್ಲಿ ನಾನು ನೀವು ಭೇಟಿಯಾಗಿದ್ವಿ, ನೆನಪಿದೆಯಲ್ಲ, ಬ್ಯಾರಿ ಸಾಹಿತ್ಯ ಸಮ್ಮೇಳನದಲ್ಲಿ ಇಲ್ಲೇ ರವೀಂದ್ರ ಕಲಾಕ್ಷೇತ್ರ ಬೆಂಗಳೂರಲ್ಲಿ. ವೈಯಕ್ತಿಕವಾಗಿ ನಿಮ್ಮ ಮೇಲೆ ನನಗೆ ಯಾವುದೇ ದ್ವೇಷ ಇಲ್ಲ. ನಾನು ನಿಮ್ಮ ಹತ್ರ ಹೇಳ್ತಾ ಇರೋದು ಏನು ಅಂತಂದ್ರೆ, ದೇವಸ್ಥಾನವನ್ನ ಸ್ವಚ್ಛ ಮಾಡೋ ಬದಲು ನಿಮ್ಮ ಮನಸ್ಸಲ್ಲಿದೆಯಲ್ಲ ಆ ಕೊಳಕು, ಆ ಕೋಮುವಾದ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ನು ಇನ್ನೊಂದು, ಅದನ್ನ ಯಾಕೆ ಗುಡಿಸ್ಬಾರ್ದು, ಅದನ್ನ ಯಾಕೆ ನೀರ್ ಹಾಕಿ ತೊಳಿಬಾರ್ದು, ಅದಕ್ಕೆ ಯಾಕೆ ಪೊರ್ಕೆ ಹಾಕಿ ಗುಡಿಸ್ಬಾರ್ದು ಅಂತ. ನೀವು ಮೊದಲು ನಿಮ್ಮಲ್ಲಿರುವಂತ ಕೆಟ್ಟತನವನ್ನು ತೊಳ್ಕೊಳ್ಳಿ, ಆಮೇಲೆ ದೇವಸ್ಥಾನ ತೊಳಿರಿ, ಮಸೀದಿ ತೊಳಿರಿ, ಚರ್ಚ್ ತೊಳಿರಿ, ನೀವು ಯಾವ್ದನ್ನ ಬೇಕಾದ್ರೂ ತೊಳಿರಿ, ಸ್ವಚ್ಛ ಮಾಡಿ, ಇಲ್ಲಿ ಯಾರ್ದು ಅಭ್ಯಂತರ ಇಲ್ಲ. ನಿಮ್ಮ ಸ್ವಾರ್ಥಕ್ಕೋಸ್ಕರ ಯಾಕ್ರಿ ಬಡವ್ರ ಜೀವನ ಇಲ್ಲಿ ಹಾಳು ಮಾಡ್ತಾ ಇದ್ದೀರಾ? ಯಾಕೆ ಹಾಳು ಮಾಡ್ತಾ ಇದ್ದೀರಾ ನೀವು?
ಬಡವರ ಸಮಾಧಿ ಮೇಲೆ ಸೌಧ ಕಟ್ಟುವಂತ ನಿಮ್ಮ ರಾಜಕೀಯ ಬುದ್ಧಿನ ಬಿಡ್ರಿ. ದೇವಸ್ಥಾನ ಯಾಕೆ ತೊಳೆದ್ರಿ ಬೆಳಗ್ಗೆ ಹೋಗ್ಬಿಟ್ಟು? ಫಸ್ಟ್ ನಿಮ್ಮ ಮನ್ಸಲ್ಲಿರೋ ಆ ಕೊಳೆನ್ನ ತೊಳ್ಕೊಳ್ಳಿ ಅಂತೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ct Ravi ಅವರೇ. ಇದು ನೀವು ಖಂಡಿತವಾಗ್ಲೂ ನೋಡೇ ನೋಡ್ತೀರಾ, ನೀವು ನೋಡ್ಲೂಬೇಕು. ನಿಮ್ಮ ಪರ್ಸನಲ್ ಅಸಿಸ್ಟೆಂಟ್ ನಂಬರ್ ನನ್ನ ಹತ್ರನೂ ಇದೆ, ಅವ್ರ ವಾಟ್ಸಪ್ ಕೂಡ ಇದೆ, ನಾನು ಕಳಿಸ್ತೀನಿ. ನಾನು ಹೇಳೋದು ಕೊನೆ ಮಾತಿಷ್ಟೇ, ದೇವಸ್ಥಾನ, ಚರ್ಚು, ಮಸೀದಿ ತೊಳೆದ್ರೆ ಪ್ರಯೋಜನ ಇಲ್ಲ. ನಿಮ್ಮಲ್ಲಿರುವಂತ ಹುಳುಕು, ತಳುಕು, ಬಳುಕು ಒಳಗಿರೋ ಕೆಟ್ಟ ಮನಸ್ಸನ್ನು ತೊಳ್ಕೊಳ್ಳಿ. ನಮಸ್ಕಾರ.